ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಶೃಂಗಾದ್ರಿ ಸೌಹಾರ್ದ ಸಹಕಾರಿ ಸಂಘದಲ್ಲಿ 2 ಬಾರಿ ನಿರ್ದೇಶಕರಾಗಿ, 2 ಬಾರಿ ಉಪಾಧ್ಯಕ್ಷರಾಗಿ, ಏನು ಬೆಳಂದೂರು ಬೂತ್ನಲ್ಲಿ 15 ವರ್ಷಗಳ ಕಾಲ BJPಯ ಬೂತ್ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ, ಜೊತೆಗೆ TAPCMSನಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ, ಇತ್ತೀಚೆಗೆ ನಡೆದಂತಹ ಚಿಕ್ಕಮಗಳೂರು ಜಿಲ್ಲಾ ಸಹಕಾರಿ ಯೂನಿಯನ್ನ ಶೃಂಗೇರಿ ತಾಲೂಕಿನಿಂದ ಸ್ಪರ್ಧೆ ಮಾಡಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಸುಭಾಷ್ ಅವರು ನಮ್ಮ ಜೊತೆ ಇದ್ದಾರೆ. ಸುಭಾಷ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸ್ವಾಗತ.
ಸರ್, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಸುಭಾಷ್ ಅವರೇ, ಮೊದಲನೇದಾಗಿ ನಿನ್ನೆ ನಡೆದಂತಹ ಒಂದು ಜಿಲ್ಲಾ ಸಹಕಾರಿ ಯೂನಿಯನ್ನಲ್ಲಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ, ಹೇಗೆ ಅನಿಸ್ತಾ ಇದೆ ಒಂದು ಹೊಸ ಜವಾಬ್ದಾರಿ ಸಿಕ್ಕಿರುವಂಥದ್ದು?
ಹಾಂ, ಅದೇ ನನಗಿದು ಫಸ್ಟು ಈ ಜವಾಬ್ದಾರಿ ಸಿಗ್ತಿರೋದು. ನಾ ಇಲ್ಲೆಲ್ಲ ಸಹಕಾರಿಲೆಲ್ಲ ಕೆಲಸ ಮಾಡಿದ್ದು, ಆದರೆ ಇದೊಂದು ಅವಕಾಶ ಸಿಕ್ಕಿದ್ದು ಎಲ್ಲರೂ ಸೇರಿ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ಎಲ್ಲ ಅವಕಾಶ ಮಾಡಿಕೊಟ್ಟವರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ ಮೊದಲನೇದಾಗಿ.
ಓಕೆ, ಯಾಕಂದರೆ ಈಗ ನೀವು ಜಿಲ್ಲಾ ಈಗ ಸಹಕಾರಿ ಕ್ಷೇತ್ರ ಶೃಂಗೇರಿ ತಾಲೂಕಿನ ಸಹಕಾರಿ ಕ್ಷೇತ್ರದಲ್ಲಿ ನೀವಿದ್ರಿ, ಈಗ ಜಿಲ್ಲಾ ಸಹಕಾರಿ ಕ್ಷೇತ್ರಕ್ಕೆ ಹೋಗಿರುವಂಥದ್ದು ಎಷ್ಟು ಖುಷಿ ಆಗ್ತಾ ಇದೆ?
ಅದೇ ಜಿಲ್ಲಾ ಸಹಕಾರಿಯಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಇನ್ನೆಲ್ಲ ಹೋಗಿ ನೋಡಬೇಕು ಏನೇನಿದೆ ಅಂತ ಹೇಳ್ಕೊಂಡು. ಈಗ ಅದೇ ಫಸ್ಟ್ ಟರ್ಮ್ ನಾನು ಹೋಗ್ತಾ ಇರೋದು, ಇನ್ನು ಹೋಗಿ ಎಲ್ಲ ನೋಡಿ ಏನೇನಿದೆ ಅಂತೆಲ್ಲ ತಿಳ್ಕೊಬೇಕಂತ ಇದೆ.
ಓಕೆ ಓಕೆ, ಅದು ಸುಭಾಷ್ ಅವರ, ಅದರ ಜೊತೆಯಲ್ಲಿ ಇಲ್ಲ ಜಿಲ್ಲಾ ಸಹಕಾರಿ ಯೂನಿಯನ್ಗೆ ನೀವು ಹೋಗಿರುವ ನಿಮ್ಮ ಮೇಲೆ ನಿರೀಕ್ಷೆಗಳು ಕೂಡ ಜಾಸ್ತಿ ಇರುತ್ತೆ.
ಹಾಂ,
ಸಹಕಾರಿ ಕ್ಷೇತ್ರ ಶೃಂಗೇರಿ ತಾಲೂಕಿನ ಸಹಕಾರಿ ಕ್ಷೇತ್ರಕ್ಕೆ ಬೇರೆ ಬೇರೆ ಸೊಸೈಟಿಗಳಿಗೆ ಬೇರೆ ಬೇರೆ ಇದಕ್ಕೆ ಸಹಕಾರಿಯಾಗತ್ತೆ ಅನ್ನೋ ದೃಷ್ಟಿಯಿಂದ ನಿಮ್ಮಿಂದ ಇಲ್ಲಿನ ಪ್ರತಿಯೊಂದು ಸೊಸೈಟಿಗಳಾಗಿರ್ಬೋದು, ಇಲ್ಲಿನ ಸಹಕಾರಿ ಕ್ಷೇತ್ರದಲ್ಲಿರುವವರು ನಿಮ್ಮಿಂದ ಏನು ನಿರೀಕ್ಷೆ ಮಾಡ್ಬೋದು?
ಅದೇ ನಾನು ಜಿಲ್ಲಾ ಮೀಟಿಂಗಿಗೆ ಹೋದಾಗ ಅಲ್ಲಿದ್ದ ವಿಷಯಗಳನ್ನೆಲ್ಲ ತಿಳ್ಕೊಂಬಂದು ಇಲ್ಲಿ ಸಹಕಾರಿ ಕ್ಷೇತ್ರಗಳನ್ನೆಲ್ಲ ಹೇಗೆ ಮಾಡ್ಬೋದು, ನಿಭಾಯಿಸ್ಬೋದು, ಅದನ್ನೆಲ್ಲ ಅಲ್ಲಿಂದೆಲ್ಲ ಮೀಟಿಂಗಿಗೆ ಹೋದಾಗ ಅಲ್ಲಿ ಚರ್ಚೆ ಮಾಡಿದ ವಿಷಯನೆಲ್ಲ ಇಲ್ಲೆಲ್ಲ ಬಂದು ಇಲ್ಲಿ ಫ್ಯಾಕ್ಸ್ಗಳಲ್ಲಿ ಇದರಲ್ಲೆಲ್ಲ ಚರ್ಚೆ ಮಾಡ್ತೀನಿ. ಹಾಗೆ ಎಲ್ಲರಿಗೂ ಅಲ್ಲಿ ಸಲಹೆ ಏನಾರು ಇದ್ದರೆ ಬಂದು ಇಲ್ಲಿ ತಿಳಿಸ್ಬೋದು ಅಷ್ಟೇ.
ಓಕೆ, ಈಗ ಜಿಲ್ಲಾ ಸಹಕಾರಿ ಯೂನಿಯನ್ ನಿರ್ದೇಶಕರಾಗಿದ್ದೀರಾ ಶೃಂಗೇರಿ ತಾಲೂಕಿನಿಂದ. ಈಗ ಈ ಒಂದು ಚುನಾವಣೆ ಕುರಿತಾಗಿ ಮಾತಾಡೋದು, ನೀವು ಆಯ್ಕೆಯಾಗಿರೋ ಕುರಿತಾಗಿ ಮಾತಾಡಿದರೆ ಏನು ಹೇಳ್ತೀರಾ?
ನಮಗೆ ಎಲ್ಲರೂ ಸಹಕಾರ ಮಾಡಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನಾನು ಎಲ್ಲರಿಗೂ ಆಭಾರಿಯಾಗಿದ್ದೇನೆ. ನನ್ನನ್ನು ಇದು ಮೊದಲನೇ ಬಾರಿ ಎಲ್ಲರೂ ಸೇರಿ ಎಲ್ಲರೂ ಒಟ್ಟಾಗಿ ಕಳಿಸಿದ್ದಾರೆ.
ಓಕೆ,
ಹಾಗಾಗಿ ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಪಕ್ಷದ ನಾಯಕರು ಎಲ್ಲರೂ ಕೂಡ ಒಪ್ಪಿಗೆಯಿಂದಲೇ ಸುಭಾಷ್ ಅವ್ರನ್ನ ಕಳಿಸಿರುವಂಥದ್ದು.
ಹಾಂ, ಕಳಿಸಿದ್ದಾರೆ.
ಓಕೆ, ಸುಭಾಷ್ ಅವರು, ಅದರ ಜೊತೆಯಲ್ಲಿ ಪ್ರಸ್ತುತ ನೀವು ಶೃಂಗಾದ್ರಿ ಸೌಹಾರ್ದ ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿದ್ದೀರಾ, ಜೊತೆಗೆ ಉಪಾಧ್ಯಕ್ಷರು ಕೂಡ ಆಗಿದ್ದೀರಾ. ಅಲ್ಲಿ ನಿಮ್ಮೊಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಶೃಂಗಾದ್ರಿ ಸಹಕಾರ ಸಂಘ ನಾವೊಂದು 20 ಜನ ಪ್ರಮೋಟರ್ಸು ಒಟ್ಟು ಸೇರಿ ಎಲ್ಲ ಒಮ್ಮತದಿಂದ ಮಾಡಿದ್ದೀವಿ. ಅದು ಚೆನ್ನಾಗಿ ನಡ್ಕೊಂಡು ಬರ್ತಾಯಿದೆ. ಒಂದು 2 ಕೋಟಿ ಬಂಡವಾಳ ಇದೆ ಈಗ. ಆ ಬಂಡವಾಳದಲ್ಲಿ ಒಂದು 10 ಲಕ್ಷ ರೂಪಾಯಿ ಲಾಭ ಮಾಡ್ತಾಯಿದ್ದೀವಿ.
ಓಕೆ
ಒಟ್ಟಿನಲ್ಲಿ ಚೆನ್ನಾಗಿ ನಡೀತಿದೆ ಎಲ್ಲರ ಸಹಕಾರದಿಂದ.
ಓಕೆ, ನೀವು ಅಲ್ಲಿ ಸತತ ಎರಡನೇ ಬಾರಿಗೆ ಉಪಾಧ್ಯಕ್ಷರು ಕೂಡ ಆಗಿರುವಂಥದ್ದು. ಆ ಶೃಂಗಾದ್ರಿ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಆ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆ, ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿ ನಡೀತಾ ಇದೆ?
ಅದೇ ನಮ್ಮನ್ನು ನಾವು ಮಾಡುವ ಸರ್ವೀಸನ್ನು ನೋಡಿ ನಮ್ಮನ್ನು ಎರಡನೇ ಬಾರಿ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅಂದರೆ ನಾವು ಸಹಕಾರ ಸಂಘಕ್ಕೆ ಸ್ವಲ್ಪ ಎಲ್ಲ ಟೈಮ್ ಕೊಡ್ತೀವಿ, ಹಾಗಾಗಿ ಅವರು ನಮ್ಮನ್ನು ಎರಡನೇ ಬಾರಿಗೆ ಉಪಾಧ್ಯಕ್ಷರಾಗಿ ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ.
ಅದರ ಜೊತೆಯಲ್ಲಿ ಶೃಂಗೇರಿ ತಾಲೂಕಿನ TAPCMS ಎನ್ನುವ ತಾಲೂಕಿನ ಪ್ರಮುಖವಾದ ಒಂದು ಜವಾಬ್ದಾರಿ ಇರುವಂಥದ್ದು. TAPCMS ಅಲ್ಲೂ ಕೂಡ ನೀವು ನಿರ್ದೇಶಕರಾಗಿರುವಂಥದ್ದು. ಆ TAPCMS ಅಲ್ಲಿ ನಿರ್ದೇಶಕರಾಗಿ ಇನ್ನೇನು ಕೆಲವೇ ದಿನಗಳ ಚುನಾವಣೆಗಳು ಬರೋ ಸಾಧ್ಯತೆ ಇದೆ. ಆ TAPCM ನಿರ್ದೇಶಕರಾಗಿ ಆ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ನಿಮ್ಮ ಒಂದು ಕೆಲಸಗಳು ಹೇಗೆ ನಡೀತಾ ಇದೆ?
TAPCMS ಅಲ್ಲಿ ನಾವು ಈ ಸರಿ ಅದು ರೈತ ಭವನದ ಕಾಮಗಾರಿ ಕೆಲಸಗಳಲ್ಲಿ ತುಂಬ ಶ್ರದ್ಧೆಯಿಂದ ಎಲ್ಲ ಕೆಲಸ ಮಾಡಿ ನಮ್ಮ ಟೀಮು ಭಾರಿ ಚೆನ್ನಾಗಿ ಕೆಲಸ ಮಾಡಿದ್ದೀವಿ. ಅದನ್ನು ಮೇಲ್ದರ್ಜೆಗೆ ಏರಿಸ್ಬೇಕಾದ್ರೆ ಎಲ್ಲ ಸಹಕಾರ ದಾನಿಗಳಿಂದ ಸಹಕಾರ ತಗೊಂಡು ಅಧ್ಯಕ್ಷರಾದ ನವೀನ್ ಅವರು ತುಂಬ ಸಹಕಾರ, ಎಲ್ಲರ ಹತ್ರ ಸಹಕಾರ ತಗೊಂಡು ಮಾಡಿರ್ತಾರೆ. ಈಗಿನ ಅಧ್ಯಕ್ಷರಾದ ರಮೇಶ್ ಅವರು ಸಹ ಅದನ್ನು ಮುಂದುವರಿಸ್ಕೊಂಡು ಹೋಗಿರ್ತಾರೆ.
ಅಂದರೆ ಶೃಂಗೇರಿ ಒಂದು TAPCMS ಅಂತ ಬಂದಾಗ ಅದು ಈಗ BJP ಒಂದು ರೀತಿಯಲ್ಲಿ ತನ್ನ ಭದ್ರಕೋಟೆಯಾಗಿ ಮಾಡ್ಕೊಂಡಿರುವಂಥದ್ದು. ಹೇಗೆ ನಡೀತಾ ಇದೆ ಅಲ್ಲಿನ ಒಂದು ಆಡಳಿತ ಆಗಿರ್ಬೋದು, ಅಲ್ಲಿನ ಒಂದು ಲಾಭ ನಷ್ಟದ ವಿಚಾರದಲ್ಲಿ ಯಾವ ರೀತಿಯಾದ ಒಂದು ಆಡಳಿತ ನಡೀತಾ ಇದೆ?
ಲಾಭದ ನಿರೀಕ್ಷೆ ಏನು ಭಾರಿ ಇಲ್ಲ, ಒಳ್ಳೆ ಸರ್ವಿಸ್ ಮಾಡಬೇಕಂತ TAPCMSಯಿಂದ ಎಲ್ಲ ಮಾಡ್ತಾಯಿದ್ದಾರೆ. ಲಾಭದಲ್ಲೇನು ಭಾರಿ ಲಾಭದಲ್ಲಂತೇನಿಲ್ಲ, ಒಟ್ಟಿನಲ್ಲಿ ಸರ್ವಿಸ್ ಒಂದು ಕೊಡಬೇಕಂತೇಳಿ TAPCMSನ ಉದ್ದೇಶವೇ ಸರ್ವಿಸ್ ಕೊಡಬೇಕಂತೇಳಿ ಸರ್ವಿಸ್ ಮಾಡೋದಕ್ಕೆ ಕ್ಲೀನಾಗಿ ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ.
ಎಸ್ ಸುಭಾಷ್ ಅವರೇ, ಅದರ ಜೊತೆಯಲ್ಲಿ ಈಗ ಮುಂದೆ ಈಗ ಇನ್ನೇನು ಒಂದೆರಡು ಈಗ ಬೇರೆ ಬೇರೆ ಕಡೆ TAPCMS ಚುನಾವಣೆ ಘೋಷಣೆ ಆಗಿದೆ, ನಿಮ್ಮದು ಕೂಡ ಘೋಷಣೆ ಆಗುವ ಸಾಧ್ಯತೆ ಇರುವಂಥದ್ದು. ನೀವು ಮತ್ತೊಮ್ಮೆ ಎರಡನೇ ಬಾರಿ ನಿಮ್ಮನ್ನು TAPCMS ನಿರ್ದೇಶಕರಾಗಿ ನೋಡ್ಬೋದಾ?
ಸ್ಪರ್ಧೆ ಮಾಡಬೇಕಂತಿದ್ದೀನಿ ಎರಡನೇ ಬಾರಿಗೆ, ಎಲ್ಲದೇ ಸಹಕಾರದಿಂದ ಆಗ್ಬೋದಂತ ನಿರೀಕ್ಷೆ ಇಟ್ಕೊಂಡಿದ್ದೀನಿ.
ಓಕೆ, ಅಂದರೆ ನಿಮ್ಮ ಅಲ್ಲಿ TAPCMS ನಿಮಗೆ ಜನ ಯಾಕೆ ಮತ ಹಾಕಬೇಕು ಅಲ್ಲಿನ ಮತದಾರರು?
ಅಲ್ಲಿ ಅಂದರೆ ನಾವು ಅದೇ ಹೊಸ ಬಿಲ್ಡಿಂಗ್ ಎಲ್ಲ ಕ್ಲೀನ್ ಮಾಡಿ ಕಟ್ಟಿ ಒಳ್ಳೆಯ ವ್ಯವಸ್ಥೆ ಮಾಡಿಟ್ಟಿದ್ದೀವಿ TAPCMS ರೈತ ಭವನದಲ್ಲಿ. ಅದು ನಮಗೆ ಖುಷಿ ಇದೆ. ನಮ್ಮ ಅಧ್ಯಕ್ಷರ ಸಹಕಾರದಿಂದ ಎಲ್ಲ ಕಡೆಯಿಂದ ಹಣ ತಗೊಂಬಂದು ಕೆಲಸ ಮಾಡಿದ್ದಾರೆ.
ಓಕೆ
ಅದನ್ನು ಈಗೆಲ್ಲರಿಗೂ ಜನಗಳಿಗೂ ಒಳ್ಳೆಯ ನಿರೀಕ್ಷೆ ಇದೆ. ಒಳ್ಳೆಯ ಒಂದು ಹಾಲ್ ಮಾಡಿದ್ದಾರೆ, ಮದುವೆ ಹಾಲು, ಶೃಂಗೇರಿಲೆಲ್ಲ ವ್ಯವಸ್ಥೆ ಕ್ಲೀನಾಗಿರಲಿಲ್ಲ ಅಂತ ಹೇಳ್ಕೊಂಡು, ಹಾಗಾಗಿ ಅದನ್ನೆಲ್ಲ ನೋಡಿ ನಮ್ಮನ್ನೊಂದು ಇದು ಮಾಡ್ತಾರಂತ ಮುಂದಿನ ಇದರಲ್ಲಿ.
ಓಕೆ ಓಕೆ ಸುಭಾಷ್ ಅವರೇ, ಅದರ ಜೊತೆಯಲ್ಲಿ ಈಗ TAPCMS Sringeri ಅಂತ ಬಂದಾಗ ಅದು BJPಯ ಸ್ವತಃವಾಗಿ ಅಲ್ಲಿ ಆಡಳಿತವನ್ನು ನಡೆಸ್ಕೊಂಡು ಬರ್ತಾ ಇದೆ. ಹೆಚ್ಚಿನದಾಗಿ ನವೀನ್ ಅವರ ಅಧ್ಯಕ್ಷತೆಯಲ್ಲಿ BJPಯಲ್ಲಿ TAPCMSನಲ್ಲಿ ಹೋಲ್ಡಿಂಗ್ನ ತಗೊಂಡಿರುವಂಥದ್ದು. ಅದರ ಜೊತೆ ಮುಂದೆ ಪುನಃ BJP ಬೆಂಬಲಿತ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ಮುಂದೆನೂ ಸಹ BJP ಬೆಂಬಲಿತ ಬೋರ್ಡ್ ಬರುತ್ತಂತ ವಿಶ್ವಾಸ ಇದೆ. ಯಾಕೆಂದರೆ ಆ ರೀತಿ ಕೆಲಸ ಮಾಡಿದ್ದಾರೆ, ಹಂಗಾಗಿ BJP ಬೋರ್ಡೇ ಮುಂದೆ ಬರುತ್ತಂತ ಇದೆ ನಮಗೆ.
ಅಂದರೆ ಜನರು ಕೂಡ ನಿಮ್ಮನ್ನ ಮತ್ತೊಮ್ಮೆ ಆಯ್ಕೆ ಮಾಡ್ತಾರೆ ಅಂತ ಅನ್ಸುತ್ತಾ?
ಹಾಂ, ಮತ್ತೊಂದು ಸರಿ ಆಯ್ಕೆ ಮಾಡ್ತಾರೆ ಅಂದ್ಕೊಂಡಿದ್ದೀವಿ. ಅಂದರೆ ಎಲ್ಲರೂ ಕೆಲಸ ಮಾಡಿದಾರಲ್ಲ, ಹಾಗಾಗಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ ಓಕೆ ಸುಭಾಷ್ ಅವರೇ, ಅದರ ಜೊತೆಯಲ್ಲಿ ನೀವು ಸಹಕಾರಿ ಕ್ಷೇತ್ರ ಒಂದು ಕಡೆ ಆದರೆ ರಾಜಕೀಯದಲ್ಲೂ ಕೂಡ ತೊಡಗಿಸಿಕೊಂಡಿರೋದು BJP ಪಕ್ಷದಲ್ಲಿ 15 ವರ್ಷಗಳ ಕಾಲ ಬೆಳಂದೂರು ಬೂತ್ನ ಅಧ್ಯಕ್ಷರಾಗಿ ಕೂಡ ನೀವು ಬೂತ್ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಿದ್ರಿ. ಆ ಸಂದರ್ಭ ನಿಮ್ಮ ಕಾರ್ಯಕರ್ತರಾಗಿರ್ಬೋದು, ನಿಮ್ಮ ಒಂದು ಸಂಘಟನೆ ಹೇಗೆ ನಡೀತಾ ಇತ್ತು?
ಎಲ್ಲರೂ ತುಂಬ ಸಹಕಾರ ಮಾಡ್ತಿದ್ದರು. ನಮ್ಮ ಬೆಳಂದೂರು ಗ್ರಾಮದಲ್ಲಿ ನಾವು ಅದೇ ಇನ್ನೊಂದು ಇದರಲ್ಲಿ 2 ಟರ್ಮಲ್ಲೂ ಒಂದು ಸರಿ ಇದು ಗ್ರಾಮ ಪಂಚಾಯತಿಲೂ ನಮ್ಮ ಬೋರ್ಡ್ ಬಂದಿತ್ತು. ಆದರೆ ಹಿಂದಿನ ಟರ್ಮ್ ಬಂದಿರಲಿಲ್ಲ. ಆದರೆ ತಾಲೂಕು ಪಂಚಾಯತಿ 2 ಟರ್ಮಲ್ಲೂ ನಮ್ಮ ಬೆಳಂದೂರು ಬೂತಲ್ಲಿ ಲೀಡ್ ಬಂದಿತ್ತು.
ಓಕೆ.
ಹಾಗಾಗಿ ಇಲ್ಲಿ ಬೆಳಂದೂರಲ್ಲಿ BJP ಚೆನ್ನಾಗಿದೆ ಒಟ್ಟಿನಲ್ಲಿ.
ಓಕೆ, ಅಂದರೆ ರಾಜಕೀಯವಾಗಿ ನೀವು ಮುಂದಿನ ದಿನಗಳಲ್ಲಿ ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ನಾವು ನಿರೀಕ್ಷೆ ಏನಿಲ್ಲ, ಪಕ್ಷದವರು ಏನು ಜವಾಬ್ದಾರಿ ಕೊಟ್ಟರು ಮಾಡ್ತೀವಿ ಅನ್ನೋ ಒಂದಿದೆ ಅಷ್ಟೆ.
ಓಕೆ, ಜೊತೆಗೆ ರಾಜಕೀಯ ಸಹಕಾರಿ ಎರಡು ಕ್ಷೇತ್ರದಲ್ಲೂ ಕೂಡ ನೀವು ತೊಡಗಿಸಿಕೊಂಡಿರುವಂಥದ್ದು.
ಹಾಂ,
ಆ ರಾಜಕೀಯ ಮತ್ತು ಸಹಕಾರಿ ಕ್ಷೇತ್ರ ಅಂತ ಬಂದಾಗ ನಿಮ್ಮ ಮೊದಲ ಆಯ್ಕೆ ಯಾವುದಾಗಿರುತ್ತೆ?
ಎರಡರಲ್ಲೂ ಇದ್ದೀನಿ. ಅದು ಅದು ಆಯ್ಕೆ ಅದು ಇದು ಅಂತಿಲ್ಲ, ಅವಕಾಶ ಎಲ್ಲಿ ಸಿಗ್ತದೆ ಅಲ್ಲಿ ಇದು ಮಾಡೋದು ಅಷ್ಟೇ ಬಿಟ್ಟರೆ, ಸರ್ವಿಸ್ ಮಾಡೋಣ ಅಂತ ಅಷ್ಟೇ ಬಿಟ್ಟರೆ ಮತ್ತು ರಾಜಕೀಯನೇ ಇದು ಮಾಡಬೇಕಂತ ಏನಿಲ್ಲ, ಹಾಗೇನಿಲ್ಲ.
ಹ್ಞೂ ಹ್ಞೂ
ಒಂದು ಸರ್ವಿಸ್ ಮಾಡೋದಷ್ಟೇ ಕೆಲಸ.
ಓಕೆ ಸುಭಾಷ್, ಅದರ ಜೊತೆಯಲ್ಲಿ ರಾಜಕೀಯವಾಗಿ ಈಗ ರಾಜಕೀಯ ಅಂತ ಬಂದಾಗ ಚುನಾವಣೆ ನಿಲ್ಲುವಂಥದ್ದು ಒಂದು ಆ ರಾಜಕೀಯ ಪ್ರತಿಯೊಬ್ಬ ರಾಜಕಾರಣಿಗೂ ಒಂದು ಕನಸಾಗಿರುತ್ತೆ. ಹಾಗೆ ನಿಮಗೆ ಏನಾದರೂ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್ ಈ ರೀತಿ ಚುನಾವಣೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನುವ ಆಸೆ ಆಕಾಂಕ್ಷೆ ಏನಾರಿತ್ತಾ?
ಅಲ್ಲದೆ ಯಾರು ಅದೇ ಪಕ್ಷದವರು ಏನಾದ್ರು ಡಿಸೈಡ್ ಮಾಡಿ ನಿಲ್ಲಬೇಕು ಹಾಗೇನಾರು ಹೇಳಿದ್ರೆ ನಿಲ್ಲಬೇಕಂತಿದೆ.
ಹ್ಞೂ ಹ್ಞೂ
ಮತ್ತಾಗಿ ನಾನಾಗೇ ಮುಂದುವರ್ಕೊಂಡೋಗಿ ನಿಲ್ಬೇಕನ್ನೋ ಏನೋ ಆಸೆ ಏನಿಲ್ಲ.
ಓಕೆ.
ಇನ್ನೇನೋ ಜವಾಬ್ದಾರಿ ಕೊಟ್ಟು ಮಾಡಿ ಅಂತ ಹೇಳಿದ್ರೆ ಮಾತ್ರ ಸ್ಪರ್ಧೆ ಮಾಡಿ ಅಂದರೆ ಮಾಡೋದಷ್ಟೇ ಬಿಟ್ಟರೆ ಮತ್ತು ಅದನ್ನೇ ಇದು ಮಾಡಬೇಕಂತೇನಿಲ್ಲ.
ಹ್ಞೂ ಓಕೆ ಸುಭಾಷ್, ಅದೇ ಇತ್ತೀಚೆಗೆ ನಡೆದಂಥ ಇಡೀ ರಾಜ್ಯವೇ ಒಂದು ಬೆಚ್ಚಿ ಬೀಳದ ವಿಚಾರ, ಆ ಕೆರೆಕಟ್ಟೆ ಭಾಗದಲ್ಲಿ ನಡೆದಿರುವಂಥದ್ದು. ಆ ಆನೆಗಳ ದಾಳಿಯಿಂದ ಇಬ್ಬರು, ನಿಮ್ಮ ಪಕ್ಷದ ಒಬ್ಬ ಶಕ್ತಿ ಕೇಂದ್ರದ ಅಧ್ಯಕ್ಷರು, ಇನ್ನೊಬ್ಬರು ಉಮೇಶ್ ಅನ್ನುವರು, ಇಬ್ಬರು ಕೂಡ ಮೃತಪಟ್ಟಿರುವಂಥದ್ದು. ಈ ಒಂದು ದುರ್ಘಟನೆ ಕುರಿತಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಹೌದು, ಅಲ್ಲಿ ದೊಡ್ಡ ದುರ್ಘಟನೆ ನಡೆದೋಗಿದೆ. ಅದಕ್ಕೆಲ್ಲ ಸರ್ಕಾರವೇ ಕಾರಣ. ಯಾಕಂದರೆ ಇಲ್ಲೆಲ್ಲ ಗಲಾಟೆ ಮಾಡೋದು ಕೂಡಲೇ ಆನೆ ಬೆರೆಸ್ತೀವಿ, ಇನ್ನು ಆನೆಯಿಂದ ತೊಂದರೆ ಆಗೋಕ್ಕೆ ಬಿಡಲ್ಲ ಅಂತ ಹೇಳ್ತಾರೆ ಅರಣ್ಯ ಇಲಾಖೆ ಮುಂದುಗಡೆ ಸ್ಟ್ರೈಕ್ ಮಾಡೋದು ಕೂಡಲೇ. ಆಮೇಲೆ ನೋಡಿದ್ರೆ ಮತ್ತೆ ಅದೇ ಕತೆ. ಅಲ್ಲಿ ಮತ್ತೆ ಎಲ್ಲ ದೊಡ್ಡ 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 ಜನಗಳನ್ನೆಲ್ಲ ಪರಿಹಾರ ಕೊಟ್ಟು ಕಳಿಸಿದ್ದಾರೆ. ಈ ಬಡವರೆಲ್ಲ ಅಲ್ಲೇ ಉಳ್ಕೊಂಡಿದ್ದಾರೆ. ಅವರಿಗೆಲ್ಲ ಪರಿಹಾರ ಕೊಡಲಿಲ್ಲ. ಆವಾಗಲಿಂದನೇ ಕ್ಲೀನಾಗಿ ಪರಿಹಾರ ಕೊಟ್ಟಿದ್ರೆ ಅಲ್ಲಿ ಯಾರೂ ಇರ್ತಿರಲಿಲ್ಲ. ಈಗ ಅಲ್ಲಿ ಪರಿಹಾರ ಕೊಡದೆ ಅವ್ರನ್ನೆಲ್ಲ ಅಲ್ಲೇ ಉಳಿಸ್ಕೊಂಡು ಈ ಆನೆ ದಾಳಿ ಹಿಂಗಿದ್ರಿಂದ ಅವ್ರಿಗೆ ಭಾರಿ ಹಿಂಸೆ ಮಾಡ್ತಾಯಿದ್ದಾರೆ.
ಇದನ್ನೆಲ್ಲ ಇವರು ಸರ್ಕಾರದಿಂದ ಆವಾಗಲೇ ಪರಿಹಾರ ಕೊಟ್ಟಿದ್ದರೆ ಅವ್ರಿಗೆ ಯಾರಿಗೂ ತೊಂದರೆನೂ ಆಗ್ತಿರಲಿಲ್ಲ. ಇದು ಎಲ್ಲ ಸುಮ್ಮನೆ ಸರ್ಕಾರದಿಂದನೇ ಸರ್ಕಾರ ಮಾಡಬೇಕಾಗಿದ್ದ ಕೆಲಸನ ಕೂಡಲೇ ಮಾಡಲಿಲ್ಲ, ಆವಾಗಲಿಂದ ಮಾಡ್ತಾ ಬಂದಿದ್ದರೆ ಇಷ್ಟೊತ್ತಿಗೆಲ್ಲ ಈ ಪ್ರಾಬ್ಲಮ್ ಎಲ್ಲ ಇರ್ತಿರಲಿಲ್ಲ ಅಂತ ನನ್ನ ಅನಿಸಿಕೆ.
ಓಕೆ, ಸುಭಾಷ್ ಅವರೇ, ಅದೇ ರೀತಿ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಕಾರ್ಯಕರ್ತರಿಗಾಗಿರ್ಬೋದು ಅಥವಾ ಸಹಕಾರಿ ಕ್ಷೇತ್ರ ಕುರಿತಾಗಿ ಹಲವಾರು ಚುನಾವಣೆಗಳು ಸತತವಾಗಿ ಬರ್ತಾ ಇದೆ. ಅದೀಗ DCC bank delegation ವಿಚಾರ, ಡೈರೆಕ್ಟರ್ ವಿಚಾರ ಆಗಿರ್ಬೋದು, TAPCMS ಆಗಿರ್ಬೋದು, ಬೇರೆ ಬೇರೆ ಚುನಾವಣೆಗಳು ಬರ್ತಿದೆ. ಈ ಒಂದು ಚುನಾವಣೆಗಳ ಕುರಿತಾಗಿ ಎಲ್ಲ ಬಯಸ್ತೀರಾ?
ಅದೇ ಎಲ್ಲ ಕಡೆಯಿಂದನೂ ಪಕ್ಷದಿಂದ ಅದೇ ಡೆಲಿಗೇಷನ್ ಕಳಿಸೋದೆಲ್ಲ ಇರುತ್ತೆ. ಆದರೆ ಎಲ್ಲ ಕಡೆಯೂ ಎಲ್ಲ ಪಕ್ಷದಲ್ಲೂ ಸಾಧಾರಣವಾಗಿ ಎಲ್ಲ ಕೊಟ್ಟವರಿಗೆ ಒಬ್ಬೊಬ್ಬರಿಗೆ ಎಲ್ಲದ ಹುದ್ದೆ ಕೊಡ್ತಾ ಹೋಗಬಾರ್ದು. ಎಲ್ಲರನ್ನೂ ಎಲ್ಲ ಡಿವೈಡ್ ಮಾಡಿ ಎಲ್ಲರನ್ನೂ ಪಕ್ಷದಲ್ಲಿ ಎಲ್ಲರನ್ನೂ ಬೆಳೆಸಬೇಕು. ಎಲ್ಲರನ್ನೂ ಬೆಳೆಸಿದ್ರೆ ಮಾತ್ರ ಪಕ್ಷ ಕ್ಲೀನಾಗಿ ಬೆಳೆಯುತ್ತೆ.
ಓಕೆ,
ಯಾರೋ ಒಬ್ಬನಿಗೆ ಎಲ್ಲ ಹುದ್ದೆನೂ ಕೊಟ್ಟರೆ ಪಕ್ಷ ಬೆಳೆಯಲ್ಲ, ಅವನೊಬ್ಬನೇ ವೈಯಕ್ತಿಕವಾಗಿ ಬೆಳೀತಾನಷ್ಟೇ ಬಿಟ್ಟರೆ ಪಕ್ಷ ಬೆಳಿಬೇಕಂತಿದ್ರೆ ಎಲ್ಲರಿಗೂ ಹುದ್ದೆನ ಕೊಡಬೇಕು, ಆವಾಗ ಪಕ್ಷ ಬೆಳೆಯುತ್ತೆ.
ಕರೆಕ್ಟ್. ಸುಭಾಷ್, ಕೊನೆಯದಾಗಿ ನಿಮ್ಮ ಒಂದು ರಾಜಕೀಯ ಸಹಕಾರಿ ಜೀವನ ಎಲ್ಲ ವಿಚಾರಗಳ ಕುರಿತಾಗಿ ಒಬ್ಬ ಸಹಕಾರಿಯಾಗಿ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಅದೇ ಸಹಕಾರಿಯಾಗಿ ನಾನು ಹೇಳೋದಂದರೆ ಅದೇ ಎಲ್ಲರೂ ಒಟ್ಟಾಗಿ ಸಹಕಾರಿ ಕ್ಷೇತ್ರನ ರಾಜಕೀಯ ದೃಷ್ಟಿಯಿಂದನೇ ನೋಡಬಾರ್ದು, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಇದು ಎಲೆಕ್ಷನಲ್ಲಿ ಫಸ್ಟು ಎಲೆಕ್ಷನ್ ಆಗಷ್ಟೊತ್ತಿಗೆ ಮಾತ್ರ ನಾವು ಪಕ್ಷ ಅಂತ ನೋಡಬೇಕು. ಎಲೆಕ್ಷನೆಲ್ಲ ಮುಗಿದ ಮೇಲೆ ಸಹಕಾರ ಸಂಘನ ಹೇಗೆ ಉದ್ಧಾರ ಮಾಡೋದು, ಹೇಗೆ ಲಾಭಕ್ಕೆ ತರೋದು ಅಂತೇಳಿ ಎಲ್ಲರೂ ಸೇರಿ ಕೆಲಸ ಮಾಡಬೇಕಂತ ನನ್ನ ಅನಿಸಿಕೆ.
ಓಕೆ, ಸುಭಾಷ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಇತ್ತೀಚೆಗಷ್ಟೇ ಏನು ಜಿಲ್ಲಾ ಯೂನಿಯನ್ನ ನಿರ್ದೇಶಕರಾದ ವಿಚಾರ, ನಿರ್ದೇಶಕರಾಗಿ ಯಾವ ರೀತಿಯ ಕೆಲಸ ಕಾರ್ಯಗಳನ್ನ ಮಾಡ್ತೀರಾ, ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಾ, ಜೊತೆಗೆ TAPCMSನ ನಿರ್ದೇಶಕರಾಗಿ ನಿಮ್ಮ ಒಂದು ಸೇವೆ, ಶೃಂಗಾದ್ರಿ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ, ಹಾಗೆ ಬೂತ್ ಅಧ್ಯಕ್ಷರಾಗಿ ಯಾವ ರೀತಿ ಪಕ್ಷ ಸಂಘಟನೆ ಮಾಡಿದ್ರಿ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಿನ್ನೆ ನಡೆದಂತಹ ಜಿಲ್ಲಾ ಸಹಕಾರಿ ಯೂನಿಯನ್ನ ಚುನಾವಣೆಯಲ್ಲಿ ಶೃಂಗೇರಿ ತಾಲೂಕಿನಿಂದ ಸ್ಪರ್ಧೆ ಮಾಡಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಸುಭಾಷ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.